ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಮ್ಮ ಅತ್ತೆ ಊರಲ್ಲಿ ಮನೇಲಿ ಇರಲಿಲ್ಲ ಅಂತ ನಾನು ಇವಾಗ ಸ್ವಲ್ಪ ಹೊತ್ತಲ್ಲಿ ಬಂದೆ ಅಂತ.
ಸಾಕಾಯ್ತದೆ, ಬಾಣಲೆಲ್ಲೇ ಮಾಡು.
ಏನಮ್ಮ?
ಸಾಕಾಯ್ತದೆ.
ಬಾಣಲೆಲ್ಲೇ ಮಾಡಿ ಸಾಕಾಯ್ತದೆ. ಬಾಣಲೆ.
ಅಂತ ಇವಾಗ ಬರೀ ರೈಸ್ ಮಾಡಿದ್ವಿ. ಅದಕ್ಕೆ ಇವಾಗ ನಮ್ಮವ್ವ
ಬಿಡು, ಅದ್ ಮಲಗು.
ಎಣ್ಣೆ.
ಅವ್ವ, ಏನ್ ಮಾಡ್ತಾ ಇದೀಯ ಹೇಳು.
ತುಪ್ಪದನ್ನ ಅಂತ ಮಾಡ್ತಿದ್ದೀವಿ, ನಮ್ಮ ಅಜ್ಜಿ ಕಾಲದಿಂದ ಮಾಡ್ತಿದ್ದಿದ್ದು. ನಮ್ಮ ಮೊಮ್ಮಕ್ಕಳಿಗೆ ಇಷ್ಟ.
ಅವ್ರ ಮೊಮ್ಮಕ್ಳಿಗೆಲ್ಲ ಇಷ್ಟ.
ಆವಾಗಿಂದನೂ ನಮ್ಮ ಮೊಮ್ಮಕ್ಕಳಿಗೆ ನಮ್ಮಮ್ಮ ಅವರು, ನಮ್ಮ ಅಜ್ಜಿ ಅವರೆಲ್ಲ ಮಾಡೋರು. ಅದನ್ನ ನಾನಿವಾಗ ಮಾಡ್ತಾ ಇದ್ದೀನಿ.
ತುಪ್ಪದನ್ನ, ಅದೇ ತುಪ್ಪ ಹಾಕಲ್ಲ. ಅತ್ತೆಗೆ ಒಂಚೂರು.
ಹೆಚ್ಚಿಗೆ ಮಾಡ್ಬೇಕಲ್ಲ ಅಂತ ಅದಕ್ಕೆ.
ಏನ್ ಬೇಡ ಜಾಸ್ತಿ. ಮಗ ಬಿಟ್ಬಿಟ್ಟು ಬಂದ್ಬಿಟ್ರಲ್ಲ.
ಹೋಗು ಚಿನ್ನಿ, ಅಲ್ಲಿ ಹೋಗು.
ಹ್ಮ್, ಈ ಬಾಣಲೆ ಸರಿ.
ಹೋಗು ಬಂಗಾರ.
20 ರೂಪಾಯಿ ಕೊಡು.
ಏನು ಬಂಗಾರ?
ಮ್ಯಾಗಿ ತಗೋತೀನಿ.
ತುಪ್ಪದನ್ನ ಅಂತ.
ಕೊಡ್ತೀನಿ ಹೋಗು.
ಎಣ್ಣೆ ಹಾಕು ಅಮ್ಮ, ಇದು ಕರ್ಬೇವು.
ಅವಾಗ ತಿಂತಾ ಇದ್ದಲ್ಲ, ಅದೇನು?
ಸೌತೆಕಾಯಿ. ಸಾಕಾ?
ಹ್ಞೂ, ಸಾಕು.
ಹೇಳು, ಹೇಳ್ಬಿಟ್ಟು ಹಾಕು.
ಹಾಂ?
ಹೇಳವಾ.
ಸಾಸಿವೆ ಸಾಸಿವೆ ಹಾಕ್ತಾ ಇದ್ದೀನಿ.
ಹಾಂ, ನೆಕ್ಸ್ಟು?
ನಾವು ಚಿಕ್ಕ ಹುಡುಗರಿಂದನೂ ಇದನ್ನ ಮಾಡ್ತಾ ಇದ್ದಿದ್ದು.
ತುಪ್ಪ ಹಾಕ್ದೆ ತುಪ್ಪದೆಲ್ಲ ಮಾಡ್ತಾ ಇದ್ದೀನಿ.
ಚಿಕ್ಕ ಮಕ್ಕಳಿಂದನೂ ನಮ್ಮ ಅಜ್ಜಿಯವರು.
ಹಾಂ, ಎತ್ಕೋ, ಹಾಕು.
ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ಬಿಟ್ಬಿಟ್ಟು ಪುಡಿ ಮಾಡ್ಕೊಂಡು ಹಾಕ್ಬೇಕು.
ಪುಡಿ ಎಲ್ಲ ಜಜ್ಜಿಕೊಂಡು. ಹಾಕ್ಲಪ್ಪ, ಕಳ್ಸ್ಕೊಡ್ಲ ತುಪ್ಪ ಇದು ಉಪ್ಪಾಕಿ.
ನೋಡ್ಕೊಳಪ್ಪ ನೀನು, ಯಾವಾಗ ಒಂಚೂರು ಇದು ಮಾಡ್ಕೋಬೋದು.
ಓಕೆ, ನೆಕ್ಸ್ಟು ಹೇಳು.
ಒಣಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ಒಣಗಿದ ಮೆಣಸಿನ್ಕಾಯಿ.
ಅಮ್ಮ.
ಕರಿಬೇವು ಹಾಕ್ತೀನಿ. ಕರಿಬೇವು ಹಾಕ್ತೀನಿ.
ಹಂಗೆ ಇವ್ರು ಹಳೆ ಕಾಲದವರೆಲ್ಲ ಬರೀ ಸ್ಕ್ಯಾಮ್ ಇವ್ರದ್ದೆಲ್ಲ. ಅದಕ್ಕೆ ಅದೇ ಹಾಕಲ್ಲ, ಸುಮ್ಮನೆ ತುಪ್ಪ ಅದನ್ನ ಅಂತ ಹೇಳ್ಬಿಡೋದು.
ಕಲ್ಸ್ಕೊಡು.
ಬಂದೆ.
ಅರ್ಜೆಂಟಿಗೆ ಮಾಡ್ಕೋಬೋದು. ಬೇಕಾ ಏನಾರ ಬೇಕು ಅಂದರೆ ತಿನ್ನಕ್ಕೂ ಚೆನ್ನಾಗಿರ್ತದೆ.
ಮೆಲ್ಲೆ.
ಬೇಗ ಮಾಡ್ಕೋಬೋದು. ನೀನು ಅರ್ಜೆಂಟಿಗೆ ಮಾಡ್ಕೋಬೋದು. ಬೇಕಾದ್ರೆ ನಾನು ಮಾಡ್ಕೊತಾನೆ ಇರ್ತೀಯ, ಅವ್ನಿಗೆ ಇಷ್ಟ.
ಯಾರಿಗೆ?
ವಿಶ್ವಂಗೆ. ನಿಮ್ಮ ಯಜಮಾನನಿಗೆ.
ಸರಿ.
ಚಿಕ್ಕ ಹುಡುಗರಿಂದ ಮಾಡಿಕೊಂಡಲ್ಲ, ಅದನ್ನ ಮಾಡು ಮಾಡು ಅಂತ ನಾನು ಇಲ್ಲಿ ಬಂದಾಗಿಂದ.
ಸಾಕಪ್ಪ.
ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಈಗ ಮೆಣಸಿನ ಪುಡಿ ಹಾಕ್ತೀನಿ.
ಕಾಳು ಮೆಣಸಿನ ಪುಡಿ.
ಮೆಣಸಿನ ಪುಡಿ.
ಉಪ್ಪು.
ಉಪ್ಪಿನ ಪುಡಿ ಹಾಕ್ತೀನಿ ಈಗ.
ಉಪ್ಪಿನ ಪುಡಿ ಹಾಕ್ದೆ.
ಇಲ್ಲೇ ತಗೋ ಅವ್ವ. ನೋಡಿ ಫ್ರೆಂಡ್ಸ್, ಅನ್ನ ಮೊದಲೇ ಮಾಡಿಟ್ಕೊಂಡಿರೋದು.
ನೋಡಿ, ಉಪ್ಪಿನ ಪುಡಿ ಹಾಕ್ತೀನಿ. ಬಿಸಿಯಾಗಿದ್ದಾಗ ತಿಂದರೆ ಚಂದ, ಬಿಸಿ ಬಿಸಿಯಾಗಿದ್ದಾಗ ಎಣ್ಣೆ.
ಯಾರವ ಫೋನು?
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಒಗ್ಗರಣೆಗೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಒಗ್ಗರಣೆ ಎಲ್ಲ ಪ್ರಿಪೇರ್ ಆದಮೇಲೆ ನಾವು ಮಾಡಿಟ್ಕೊಂಡಿರೋಂಥ ರೈಸ್ ಹಾಕಿ ಮಿಕ್ಸ್ ಮಾಡ್ತಾ ಇರೋದು. ಸೊ ಇದು ಲೆಫ್ಟ್ ಓವರ್ ರೈಸು ಸ್ವಲ್ಪ ಸಾಫ್ಟಾಗಿ ಮಾಡಿಕೊಂಡ್ರೆ ರೆಸಿಪಿ ಚೆನ್ನಾಗಾಗುತ್ತೆ ಅಂತ ನಮ್ಮ ಅವ್ವನೂ ಹೇಳ್ತಾಯಿದ್ರು, ನಮ್ಮ ಮನೆಯವರು ಹೇಳ್ತಾಯಿದ್ರು. ಸ್ವಲ್ಪ ಅನ್ನ ಉದುರುದ್ರಾಗಿತ್ತು, ಬಟ್ ಸ್ವಲ್ಪ ಸಾಫ್ಟಾಗಿ ಮಾಡ್ಕೋಬೇಕಂತೆ, ತುಂಬ ಚೆನ್ನಾಗಾಗತ್ತಂತೆ. ಸೊ ನೀವು ಕೂಡ ಟ್ರೈ ಮಾಡಿ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಕ್ವಿಕ್ಕಾಗಿ ಕೂಡ ಆಗುತ್ತೆ.
ಅನ್ನ ಮೆತ್ತಗಿದ್ರೆ ಚಂದ.
Guys, this is nothing but pepper rice ಅಷ್ಟೇ. ಅಂದರೆ ಟೇಸ್ಟು ನಮ್ಮ ಅವ್ವ ಹೆಂಗೆ ಮಾಡ್ತಾರೆ ನೋಡೋಣ ಅಂತ ಮಾಡಿಸ್ತಾ ಇದ್ದೀವಿ. ನಮ್ಮ ಮನೆಯವ್ರು ಭಾರಿ ಹೇಳ್ತಾಯಿದ್ರು ಇದ್ರ ಬಗ್ಗೆ.
ನನ್ನ ಮೊಮ್ಮಕ್ಕಳಿಗೆ ಇಷ್ಟ, ಮನೆಯವ್ರಿಗೆಲ್ಲ ಇಷ್ಟ.
ತುಪ್ಪ ಯಾಕೆ ಹಾಕಲ್ಲ ಇದಕ್ಕೆ?
ಹಾಂ?
ತುಪ್ಪ ಯಾಕೆ ಹಾಕಲ್ಲ?
ತುಪ್ಪ ಹಾಕೋಲ್ಲ, ತುಪ್ಪದ ಅನ್ನ ಅನ್ನೋದು ಅದನ್ನು.
ಯಾಕೆ ತುಪ್ಪ ಹಾಕ್ತಾ ಇದ್ರೆ ತುಪ್ಪ ಅನ್ಬಾರ್ದು. ತುಪ್ಪ ಹಾಕೋಬೋದಾ?
ಹಾಕೋಬೋದು, ಹಾಕಕ್ಕಿಲ್ಲ. ನಾವೇನು ಹಂಗೆ ಮಾಡವಿ, ಬೆಣ್ಣೆನೇ ಹಾಕೋರು ಮಸ್ತಾಗಿ. ಬೆಣ್ಣೆ ತುಪ್ಪ ಮನೇಲಿ ಇರೋದಲ್ಲ. ಬೆಣ್ಣೆನೇ ಕರಗ್ಸ್ ಹಾಕೋರು, ಮ್ಯಾಲೆ ಬೆಣ್ಣೆ ಹಾಕೋರು, ಏನೇನು ಹಾಕೋರು. ವಿಶ್ವನ್ ಬಿರಿನ್ ಕೊಟ್ಬಿಡು ಒಂಚೂರು, ಬೇಕಾದ್ರೆ ತುಪ್ಪ ಹಾಕು, ಇನ್ನೂ ಟೇಸ್ಟ್ ಚೆನ್ನಾಗಿರ್ತದೆ. ಬಿಸಿ ಅನ್ನ ತಿನ್ಕೊಂಡ್ರೆ. ಏನಕ್ಕೆ ವಾಪಸ್ ವಾಪಸ್ ಹೋಯ್ತೈತದು?
ಗೊತ್ತಿಲ್ಲ. ಸಾಕಾ?
ಹ್ಞೂ, ಸಾಕು. ತುಪ್ಪ ಹಾಕ್ಬೇಕು ಬೇಕಾದ್ರೆ ಹಿಂಗೆ ಹಿಂಗೆ ಅನ್ಕೊಂಬಿಡು. ಸರಿನೇ? ಆಯಿತು.
ನೋಡಿ ಫ್ರೆಂಡ್ಸ್, ಇದೆ ಅಂತೆ ತುಪ್ಪದನ್ನ. ಸೊ ಟೇಸ್ಟ್ ಮಾಡಿ ಹೇಳೋಣ ಹೆಂಗಿದೆ ಅಂತ. ತುಪ್ಪ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ನಮ್ಮ ಮನೇಲಿ ಅವ್ವ ಹಿಂಗೆ ಮಾಡೋರಂತೆ, ಹಂಗೆ ಮಾಡಿದ್ದಾರೆ. ಮತ್ತು ನಮ್ಮ ಮನೆಯಲ್ಲಿ ತುಪ್ಪ ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾವು ಎಲ್ಲರಿಗೂ ಸೇರಿಸಿ ಎಣ್ಣೆ ಹಾಕ್ಬಿಟ್ಟೆ ಮಾಡಿದ್ದೀವಿ.
ಒಂದು ಕಾಟ ಕೊಟ್ಬಿಟ್ರು ಅಪ್ ಟ್ರೆಂಡ್. ಅದಕ್ಕೆ ಆ ರೆಸ್ಪಾನ್ಸಿಬಿಲಿಟಿ ನಿಭಾಯಿಸ್ತಿರೋದು ಹಾರ್ದಿಕ್ ಪಾಂಡ್ಯ ಇವತ್ತಿನ ದಿನ. ಲೆಂತ್ ಅಲ್ಲಿ ಬಿಟ್ಟು ಮೂವ್ ಆಗಿರೋದಷ್ಟೇ, ಎಷ್ಟು ಬೇಕೋ ಅಷ್ಟೇ ಮೂವ್ಮೆಂಟ್.
ನನ್ನ ಹೆಂಡ್ರು ಊಟಕ್ಕೆ ಇಕ್ತಾಳೆ, ನೀರು ಇಕ್ಕಲ್ಲ, ನಾನೇ ಎತ್ಕೋಬೇಕು.
ಹೇಳೋದು ಕರೆಕ್ಟ್. ಯಾಕಂದ್ರೆ ರೆಸ್ಪಾನ್ಸಿಬಿಲಿಟಿ ಎಷ್ಟು ಮುಖ್ಯ ಅಂದ್ರೆ, ಎನಿ ಆಸ್ ಅ ಲೀಡರ್ ಆಗ್ಲಿ, ಏನೇ ಕ್ಯಾಪ್ಟನ್ ಆದ್ರೂ ನನ್ನ ಟೀಮ್ನ ನಾನು ತಗೊಂಡ್ ಹೋಗ್ಬೇಕು ಅಂತ ಏನೇ ಆಗ್ಲಿ ಆ ರೆಸ್ಪಾನ್ಸಿಬಿಲಿಟಿ ಇಂದಾನೆ ರನ್ ಬಂದ್ರೆ ಇನ್ನೂ ಖುಷಿ ಆಗ್ಬಿಡುತ್ತೆ ಟೀಮ್.
ಯಾರಪ್ಪ?
ಹೊಸದಲ್ಲೇ ಅಲ್ವಾ ಈ ತರ ಒಂದು ಸ್ಟ್ಯಾಂಡರ್ಡ್ ಅಲ್ಲಿ. ಬಟ್ ಈ ಸತಿ ಡಿಫ್ರೆಂಟ್ ಪ್ರೆಷರ್ ಫೇಸ್ ಮಾಡಿದ್ದು ಹಾರ್ದಿಕ್ ಪಾಂಡ್ಯ. ಅದಕ್ಕೆ ಅಷ್ಟೇ ಮಹತ್ವ ಕೊಡ್ತಾ ಇದೆ, ಒಂದೊಂದು ರನ್ನು ಮಹತ್ವ ಕೊಡ್ತಾ ಇದೆ ಅವ್ರಿಗೆ ಇವತ್ತಿನ ದಿನ.
ಚೆನ್ನಾಗಿದ್ಯಾ? ಆ ಟೇಸ್ಟೇ ಇದೆಯಾ?
ಹಾ?
ಅವಾಗ ಮಾಡ್ತಿದ್ದಂಗೆ ಆಯ್ತಾ?
ಟೂರ್ನಮೆಂಟ್ ಶುರು ಆಗಕ್ ಮುಂಚೆ ಯಾವಾಗ ಕ್ಯಾಪ್ಟನ್ಸಿ ಕೊಟ್ರು ಅವಾಗಿಂದ ಶುರು ಆಗಿದೆ ಅವರ ಮೇಲಿರುವಂತ
ಸ್ವಲ್ಪ ಅನ್ನ ಇದಾಯ್ತು ಅಂತ ತೆಳ್ಳಾಯ್ತು.
ಉದ್ರುದ್ರಾಯ್ತು, ಮೆತ್ತಗಿರ್ಬೇಕಾ?
ಕ್ರಿಟಿಸಿಸಮ್ ಆಗ್ಲಿ. ಫ್ಯಾನ್ಸ್ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ರೆಡಿನೇ ಇಲ್ಲ.
Okay.
But ಒಂದ್ ಉತ್ತರ ಕೊಡ್ಬೋದು ಅಂತಂದ್ರೆ ಅದು ಆ ತರ ರನ್ಸ್ ಮಾಡ್ತಾರೆ ಅಂತ.
ಆದ್ರೂ ಚೆನ್ನಾಗಿದೆ.
So friends, welcome back. ಇವಾಗ ವಿಡಿಯೋ ನೋಡಿರ್ತೀರ, ಸೊ ಅದ್ರ ಕಂಟಿನ್ಯೂಷನ್ ಪಾರ್ಟ್ ಇದಾಗಿರುತ್ತೆ. ಆ್ಯಂಡ್ ಎಸ್, ನಾನು ಇವಾಗ ವ್ಲಾಗಲ್ಲಿ ನೋಡಿದರೆ ನೀವು ಹಳೆ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೆ ಮದುವೆ ಇದೆ ಅಂತ. ಸೊ ಮದುವೆಗೆ ಒಂದು ಸ್ವಲ್ಪ ಗೋಲ್ಡ್ ಶಾಪ್ ಮಾಡಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಏನು ಶಾಪ್ ಮಾಡಿದ್ದೀನಿ ಅಂತ ಹೇಳಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಸುಬ್ಬು ನಾಮಕರಣದಲ್ಲಿ ಯಶುದು ಚೈನ್ ಕಳೆದೋಗ್ಬಿಟ್ಟಿತ್ತು, ನಿಮಗೆ ಗೊತ್ತು. ಸೊ ಅದಕ್ಕೆ ಯಶುಗೆ ಇಲ್ಲೇ ನಾನು ನಿಯರ್ ಬೈ ಲೋಕಲ್ ಶಾಪಲ್ಲಿ ಒಂದು ಚೈನ್ ತೊಗೊಂಡಿದ್ದೀನಿ. ಸೊ ನೋಡ್ಬೋದು, ಈ ಥರ ಇದೆ ಡಿಸೈನು. ಸ್ವಲ್ಪ ಯಶುಗೆ ದಪ್ಪದಿದೆ, ಬಟ್ ಅವನಿಗೆ ಇವಾಗಲೇ ಅದು ಬೇಡ ಅಂತ. ಮತ್ತು ಇದು ನನಗೂ ಆಗುತ್ತೆ, 2 in 1 ಥರ ಯೂಸ್ ಮಾಡ್ಬೋದು. ಮತ್ತು ಇದು ಬೇಗ ಮುರಿಯಲ್ಲ. ಮತ್ತು ಅವನಿಗೆ ಸ್ವಲ್ಪ ಸ್ಕಿನ್ ಅಲರ್ಜಿ ಇರೋದ್ರಿಂದ ಇದು ಚುಚ್ಚೋದು, ಇರಿಟೇಷನ್ ಆಗೋದು ಅದೆಲ್ಲ ಏನೂ ಆಗಲ್ಲ. ಸೊ ಅದಕ್ಕೆ ಇದನ್ನು ತೊಗೊಬಿಟ್ಟು ಬಂದಿದ್ದೀನಿ, ನೋಡ್ಬೋದು. ಸೊ ಚೆನ್ನಾಗಿದೆ ಚೈನ್ ಡಿಸೈನು, ನನಗೆ ಈ ಥರ ಇಷ್ಟ ಆಗಿತ್ತು ಮೊದಲಿಂದನೂ. ಸೊ ಇಲ್ಲೇ ತಗೊಂಡೆ ಲೋಕಲಲ್ಲಿ, ಯಾಕಂದರೆ ನಾನು ನೋಡಿದ್ದೆ ಇಲ್ಲ ಆ್ಯಕ್ಚುಲಿ. ನಾನು ತಾಳಿಗೆ ಕಾಸು ತೊಗೋಬೇಕಾದ್ರೆ ಅದನ್ನು ನೋಡ್ಬಿಟ್ಟು ಇಟ್ಟಿದ್ದೆ. ಸೊ ಅದಕ್ಕೆ ಅದನ್ನು ತೊಗೊಬಿಟ್ಟು ಬಂದೆ. ಸೊ ಇದು ಬಂದು ಟೋಟಲ್ 12 ಗ್ರಾಮ್ಸ್ ಇದೆ. ಯಶುಗೆ ಅಂತ ತೊಗೊಂಡಿದ್ದೀನಿ. ಒಂದು ಡಾಲರ್ ಇದೆ, ಅಂದರೆ ಚಿಕ್ಕದೊಂದು ಪೆಂಡೆಂಟ್ ಇದೆ, ಅದ್ರ ಜೊತೆಗೆ ಸೇರಿಸ್ಬಿಟ್ಟು ಹಾಕೋಣ ಅಂತ ಅಷ್ಟೆ. ಸೊ ಸುಬ್ಬುಗೊಂದು ಪೆಂಡೆಂಟ್ ತೊಗೋಬೇಕು, ನೋಡೋಣ ಊರಿಗೆ ಹೋದಾಗ. ಸೊ ಇದು ಬಂದು ಸುಬ್ಬುದು ಚೈನು, ಅಂದರೆ ನೀವು ನೋಡಿರ್ತೀರಾ, ಈ ಬರ್ತಡೇಲೆಲ್ಲ ನಾನು ತೋರಿಸಿದ್ದೆ ನಿಮಗೆ. ಸೊ ಸುಬ್ಬು ಚೈನ್ ಇದು. ಸೊ ಇದಕ್ಕೆ ಪೆಂಡೆಂಟ್ ತೊಗೋಬೇಕು ಇವಾಗ ಹೋದ್ಮೇಲೆ. ಸೊ ಇದು ಫಸ್ಟು ನಾನು ತೊಗೊಂಡಿರೋಂಥದ್ದು, ನೋಡ್ಬೋದು. ಚೈನ್ ಚೆನ್ನಾಗಿದೆ, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಯಶುಗೆ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ಇಷ್ಟ ಆಯಿತು. ಸೊ ನೆಕ್ಸ್ಟು ಕಾಸು. ಸೊ ನೋಡ್ಬೋದು, ಇದು ನಮ್ಮ ಮನೆ ದೇವರು ಶಂಕು ಚಕ್ರ ಅಂತಾರಲ್ಲ ಅದು. ಸೊ ನಂದು ಇದು ಚೈನ್ ಬಂದು ನಮ್ಮ ಮಮ್ಮಿದು. <laughs> ನನ್ನ ಹತ್ರ ಇತ್ತು ಇದು ಚೈನು ನಮ್ಮ ಮಮ್ಮಿದು. ಸೊ ನಾನು ನಾಳೆ ಸ್ವಲ್ಪ ಎಲ್ಲ ಫಂಕ್ಷನ್ಗೆ ಹೋಗಬೇಕಾಗಿರೋದ್ರಿಂದ ನನ್ನ ಚೈನ್ ಆಗೋವರೆಗೂ, ಇದು ತಾಳಿ ನಂದೇನೆ ಗೈಸ್, ಆಮೇಲೆ ಅದನ್ನು ಕಮೆಂಟ್ ಹಾಕಬೇಡಿ. ಸೊ ಇದು ನಂದೇ, ಇದಕ್ಕೆ ನಾನು ಇದನ್ನು ತೊಗೊಂಡಿದ್ದೀನಿ, ಶಂಕುಚಕ್ರ. ನಾನು ಡೀಟೇಲಾಗಿ ಫೋಟೋ ಅಟ್ಯಾಚ್ ಮಾಡಿದ್ದೀನಿ, ನೋಡ್ಬೋದು. ಸೊ ಚೈನ್ ಮಾತ್ರ ನಮ್ಮ ಮಮ್ಮಿದು, ಅಂದರೆ ನಮ್ಮ ಅಮ್ಮ ಅದು. ಸೊ ಇದನ್ನು ನಾನು ಚೇಂಜ್ ಮಾಡ್ಬೇಕಂತ ಈಸ್ಕೊಂಡಿದ್ದೆ, ಬಟ್ ಇವಾಗ ಒಂದು ಸ್ವಲ್ಪ ಬೇಡ ಅಂತ ಹೇಳಿ ಹಾಗೇನೆ ನಾನು ನೀಟಾಗಿ ವಾಶ್ ಮಾಡಿಸಿದ್ದೀನಿ. ಸೊ ಅವ್ರದ್ದು ಏನಾಗಿತ್ತು ಅಂದರೆ, ನಾವು ಲೋಕಲ್ ಶಾಪಲ್ಲಿ ಮಾಡಿಸಿದ್ವಿ ಇಲ್ಲೇ ಬಿಡ್ದಿನಲ್ಲಿ. ಸೊ ತೊಗೊಂಡು ಒಂದು ಮಂತಿಗೆಲ್ಲ ಅದು ಒಂದು ಸ್ವಲ್ಪ ಲಾಕ್ಡೌನ್ ಟೈಮಲ್ಲಿ ಮಾಡಿಸಿದ್ದು. ಸೊ ತಾಮ್ರ ಜಾಸ್ತಿ ಮಿಕ್ಸ್ ಆಗಿತ್ತು, ಮಾಡಿಬಿಟ್ಟಿದ್ರು ಅಂತ ಹೇಳಿ ತೊಗೊಂಡು ಒಂದು ಮಂತ್ಗೆಲ್ಲ ಸ್ವಲ್ಪ ಬ್ಲ್ಯಾಕ್ ಆಗ್ತಾ ಬರ್ತಾಯಿತ್ತು. ಸೊ ಅದಕ್ಕೆ ಚೇಂಜ್ ಮಾಡೋಣ, ಅಲ್ಲೇ ಕೊಟ್ಬಿಟ್ಟು ಚೇಂಜ್ ಮಾಡೋಣ ಅಂತ ನಾನು ತೊಗೊಬಿಟ್ಟು ಬಂದಿದ್ದೆ. ಬಟ್ ಇವಾಗ ಬೇಡ ಅಂತ ಅಮ್ಮ ಹೇಳಿದ್ರು, ಅದಕ್ಕೆ ಅದನ್ನೇ ಇದು ಅಮ್ಮಗೆ ಕೊಡ್ತೀನಿ, ಹೋಗೋವರೆಗೂ ನಾನು ಹಾಕ್ಕೊಂಡಿರ್ತೀನಿ ಅಷ್ಟೇ. ಸೊ ನನ್ನ ಚೈನ್ ಅಮ್ಮ ಈಸ್ಕೊ ಬಂದಿದ್ದಾರಂತೆ, ನಾನು ಹೋದ್ಮೇಲೆ ತೋರಿಸ್ತೀನಿ ನಿಮಗೆ. ಸೊ ಇದು ಬಂದು ನಾನು ಒಂದು 6-7 ಮಂತ್ಸ್ ಹಿಂದೆಯೇ ಅಂಗಡಿಗೆ ಒಂದು 2000 ಏನೋ ಅಡ್ವಾನ್ಸ್ ಪೇ ಮಾಡಿದ್ದೆ. ಅದನ್ನು ನಾನು ಇವಾಗ ಇಸ್ಕೊಬಿಟ್ಟು ಬಂದೆ ಅಷ್ಟೆ. ಸೊ ನೋಡಿ, ಈ ಥರ ಬರುತ್ತೆ ಶಂಕು ಚಕ್ರ, ಚೆನ್ನಾಗಿದೆ. ನನಗಂತೂ ನೋಡಿದವರೆಲ್ಲ ಇಷ್ಟಪಟ್ಟರು. ಕಾಸ್ಟಿಂಗ್ ಇದು, ಬೀಳಲ್ಲ ಸ್ಟೋನ್ಸ್. 2 ಗ್ರಾಮ್ಸ್ ಇದೆ ಇದು ಟೋಟಲ್. ನೋಡ್ಬೋದು, ತುಂಬ ಚೆನ್ನಾಗಿದೆ ಇದು. ಈವನ್ ನನ್ನ ಚೈನ್ಗೆ ಮಾಪ್ ಎಲ್ಲ ವೈಟ್ ಕಲರ್ ಸ್ಟೋನೇ ಇರೋದ್ರಿಂದ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಈ ಥರ ತೊಗೊಂಡಿದ್ದೀನಿ. ಸೊ ನಾನು ಕಂಪ್ಲೀಟಾಗಿ ಅದನ್ನೆಲ್ಲ ಸೆಟ್ ಮಾಡಿಸ್ತೀನಲ್ಲ, ಆಮೇಲೆ ನಿಮ್ಮ ಜೊತೆ ತೋರಿಸ್ತೀನಿ. ಮದುವೆಗೆ ಹೋಗುವಾಗ ಇದನ್ನು ತೊಗೊಂಡು ಹೋಗ್ತೀನಿ, ಅಲ್ಲಿ ಚೈನ್ಗೆಲ್ಲ ಅಟ್ಯಾಚ್ ಮಾಡಿಸ್ತೀನಿ. ಸೊ ಇದನ್ನು ತೊಗೊಂಡೆ. ಇದು ಇವಾಗಿನ ಪ್ರೈಸ್ ಬಂದು 14,000 ಸಮಥಿಂಗ್ ಹೇಳಿದರು. ಬಟ್ ನಾನು ಆವಾಗ, ಒಂದು ನಿಮಿಷ, ಬಟ್ ನಾನು ಆವಾಗ ಒಂದು 3,000 4,000 ಅಡ್ವಾನ್ಸ್ ಪೇ ಮಾಡ್ಬಿಟ್ಟು ಬಂದಿದ್ದೆ. ಸೊ ಇನ್ನು 8 to 9 ಏನೋ ಕೊಡಬೇಕಾಗಿತ್ತು. ಸೊ ಕೊಟ್ಬಿಟ್ಟು ಅದನ್ನು ಇಸ್ಕೊಂಬಂದೆ. ಅವರು ಕೊಡಲ್ಲ ಅಂತ ಹೇಳ್ತಾಯಿದ್ರು, ಬಟ್ ನಾನು ಅಡ್ವಾನ್ಸ್ ಪೇ ಮಾಡಿಬಿಟ್ಟಿದ್ದೀನಿ ಅಂತ ಹೆಂಗೆ ಹೆಂಗೋ ಹೇಳ್ಬಿಟ್ಟು ಇಸ್ಕೊಂಡು ಬಂದೆ. ಸೊ ಇದಿಷ್ಟು ಗೋಲ್ಡ್ ಶಾಪಿಂಗ್. ಬಿಡ್ದಿನಲ್ಲಿ ಪಾರಸ್ ಜುವೆಲ್ಸ್ ಅಂತ ಇದೆ, ಅಲ್ಲಿ ತೊಗೊಂಡಿರೋದು. ಸೊ ನಾನು ಫಸ್ಟ್ ಟೈಮ್ ಅಂದರೆ ಬಿಡ್ದಿನಲ್ಲಿ ಫಸ್ಟು ಇದು ಚಾಂದ್ಬಲಿ, ಚಿಕ್ಕದು ನೆಕ್ಲೆಸ್ ಎಲ್ಲ ಶಾಪ್ ಮಾಡ್ತಾಯಿದ್ದೆ. ಬಟ್ ನಂಗೆ ಅದೇನೋ ನಮ್ಮ ಅಮ್ಮನ ಚೈನಿಂಗ್ ಆದಮೇಲೆ ಬಿಡದಿ ಶಾಪ್ ಮಾಡೋದಕ್ಕೆ ಇಷ್ಟ ಆಗಿರಲಿಲ್ಲ. ಸೊ ಇದು ಒಂದು ನಮ್ಮ ಶಾಪ್ ಪಕ್ಕನೇ ಇದೆ ಅಂಗಡಿ. ಸೊ ನೋಡೋಣ, ಇನ್ಮೇಲಾದರೂ ಹತ್ರದಲ್ಲಿ ಒಂದು ಸ್ವಲ್ಪ ಅಂಗಡಿ ಪರಿಚಯ ಇರಬೇಕು ಅಂತ ಹೇಳಿ ತಗೊಂಡಿದ್ದೀನಿ ಅಷ್ಟೇ ಗೈಸ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ನ ಬೇರೆ ಒಂದು ಹಳೆ ವಿಡಿಯೋ ಜೊತೆಗೆ ಆ್ಯಡ್ ಮಾಡಿರ್ತೀನಿ. ಸೊ ಅಷ್ಟೇ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ನಿಮಗೆ ಕಂಪ್ಲೀಟಾಗಿ ಮದುವೆ ವ್ಲಾಗ್ಸ್ಗಳೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. And thanks for watching. ನಮಸ್ಕಾರ.